ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಗೌರಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ಸಾರ್ವಜನಿಕರಿಗೆ ಶುಭ ಕೋರ್ತಾ ನಾವು ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ನಮ್ಮ ದಿನೇಶರ್ ಮತ್ತು ಪರಿಸರ ಮತ್ತು ಪತ್ರಿಕೆಯ ಮುಖಾಂತರ ನಾವು ಸಹಯೋಗದಲ್ಲಿ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಏನು ಈ ಅಭಿಯಾನದ ಕಾರ್ಯಕ್ರಮ ಏನಂದರೆ, ಈ ಸಂದರ್ಭದಲ್ಲಿ ಗಣೇಶ ಚತುರ್ಥಿ ದಿನದಿಂದ ನಾವು ಗಣಪತಿಯನ್ನು ನಾವು ಮಣ್ಣಿನ ಗಣಪತಿಯನ್ನು ಮಾಡಿ ಅದನ್ನು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ರಕ್ಷಣೆ ಮಾಡುವಂಥ ವ್ಯವಸ್ಥೆಯಲ್ಲಿ ನಾವು ಇದನ್ನು ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಅಭಿಯಾನಕ್ಕೆ ಎಲ್ಲ ಜನರು ಕೂಡ ಸಹಕರಿಸ್ತಾ ಇದ್ದಾರೆ. ಅದು ಈ ಬಗ್ಗೆ ಹೇಳಿ.
ಹಾಂ ಸರ್, ಇದು ಮಣ್ಣಿನ ಗಣಪತಿ ಅಂದರೆ ಸ್ಪೆಷಲ್ ಏನಂತಂದರೆ ಮುನ್ನೂರ ಅರವತ್ತೈದು ದಿವಸನೂ ಮಣ್ಣಿನ ಗಣಪತಿನೇ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮದು ಇದು ದೊಡ್ಡಬಳ್ಳಾಪುರ ಗೊತ್ತಲ್ಲ ನಿಮಗೆ, ಅಲ್ಲಿ ಬಂದ್ಬಿಟ್ಟು ಕೆರೆಯಿಂದ ಮಣ್ಣು ತೆಗಿತಾರೆ. ಪೇಂಟ್ನು ಬಂದ್ಬಿಟ್ಟು ನಿಮಗೆ ಅಷ್ಟು ಇರಲ್ಲ, ಈ ಗೋಲ್ಡ್ ಮಾತ್ರ ಜಸ್ಟ್ ಪೇಂಟ್ ಇರುತ್ತೆ, ಮಿಕ್ಕಿದೆಲ್ಲ ಮಣ್ಣಿಂದೇ ಇರುತ್ತೆ. ಗಣ ಗಣಪತಿ ಮ ಮನೇಲಿದ್ದರೆ ಮನೇಲಿ ಹಾಕ್ಬೋದು, ಕೆರೆಯಲ್ಲಿನೂ ಬಿಡ್ಬೋದು ಸರ್. ಎಲ್ಲ ಎಲ್ಲ ಮಣ್ಣಿಂದ ಇದೆ. ಪಿ ಒ ಪಿ ಒಂದು ಗಣೇಶನೂ ಇಲ್ಲ, ಹೆಚ್ಚು ಕಮ್ಮಿ ಐದು ಅಡಿವರೆಗೂ ಮಣ್ಣಿಂದೇ ಮಾಡಿಸ್ಕೊಡ್ತೀವಿ.
ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯನ್ನು ಕೋರ್ತಾ, ಏನು ವಿಶೇಷವಾಗಿ ಗಣಪತಿ ಹಬ್ಬ ಮಾಡಲಿಕ್ಕೆ ಅಂತ ಹೊರಟಾಗ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಮತ್ತು ಹಿಂದೂ ಧರ್ಮದ ಒಂದು ವ್ಯವಸ್ಥೆ, ನಾವು ಆ್ಯಕ್ಚುಲಿ ಗಣಪತಿನ ಮಾಡಬೇಕಾದ್ರೆ ಗಣಪತಿನ ಮಾಡಿ ಮಣ್ಣಿನ ಗಣಪತಿನ ಮಾಡಿ ಅದನ್ನು ವಿಸರ್ಜನೆ ಮಾಡಿ ನೀರನ್ನು ಕಲುಷಿತಗೊಳಿಸದಂತೆ ಮತ್ತು ಜಲಮೂಲಗಳನ್ನು ರಕ್ಷಿಸುವ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಂಡಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಪರ ಅರಣ್ಯ ಜೀವಶಾಸ್ತ್ರ ಪರಿಸರ ಇಲಾಖೆ, ಅರಣ್ಯ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು B M R D A, B D S ಸೇರಿದಂತೆ ಎಲ್ಲ ಅಂಗಸಂಸ್ಥೆಗಳು ಸೇರಿ, ಸರ್ಕಾರದ ಅಂಗ ಅಂಗಸಂಸ್ಥೆಗಳು ಸೇರಿ ಮಣ್ಣಿನ ಗಣಪತಿಯನ್ನು ಮಾಡಿ ಮಣ್ಣಿನ ಗಣಪತಿಯನ್ನು ವಿಸರ್ಜ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಅಂತೇಳಿ ಕೋರ್ತಾ ಇದ್ದಾರೆ. ಇದರ ಒಂದು ಅಭಿಯಾನವಾಗಿ ಏನು ನಾವು ವೇಣುಗೋಪಾಲ್ ಪರಿಸರ ನಾನು ನಮ್ಮ ದಿನೇಚರ್ ಪತ್ರಿಕೆ ಮತ್ತು ಪರಿಸರ ನ್ಯೂಸ್ನಿಂದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಹಯೋಗದಲ್ಲಿ ಮಣ್ಣಿನ ಗಣಪತಿಯನ್ನು ಮಾಡಿ ಮತ್ತು ಅದು ನಾವು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ರಕ್ಷಿಸಬೇಕಂತೇಳಿ ಈ ಹಂತದಲ್ಲಿ ನಾವು ಅಭಿಯಾನ ಮಾಡ್ತಿದ್ದೇವೆ. ಈ ಅಭಿಯಾನದ ಪ್ರಯುಕ್ತ ಬೆಂಗಳೂರಿನ ಎಲ್ಲ ಭಾಗಗಳಲ್ಲೂ ಕೂಡ ನಾವು ವಿಸಿಟ್ ಮಾಡ್ತಾ ಇದ್ದೀವಿ, ಎಲ್ಲ ಕಡೆಯಿಂದಲೂ ಅಭಿಯಾನ ಮಾಡ್ತಾಯಿದ್ದೀವಿ.
ನೀರಲ್ಲಿ ಮೀನು ಅದು ಇದು ಎಲ್ಲ ನಮಗಿರತ್ತೆ, ಬಟ್ ಅದಕ್ಕೂ ಸೇಫಾಗೇ ಇರಬೇಕು. ಅದಕ್ಕೋಸ್ಕರ ಜೇಡಿ ಮಣ್ಣು, ಪ್ಯೂರ್ ಮಣ್ಣು, ಯಾವುದು ಕಲುಷಿತ ಇಲ್ದಿರೆ ನಾವು ಮಾಡ್ತಿದ್ದೀವಿ ಸರ್. ಎಲ್ರಿಗೂ ಸೇಫ್ ಇರುತ್ತೆ ಇದು. ಹೌದು ಸರ್.
ಈ ರೀತಿ ಇನ್ನೂ ಕೆಲವು ಭಾಗಗಳಲ್ಲಿ ಮಣ್ಣಿನ ಗಣಪತಿಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಪಿ ಒ ಪಿ ಗಣಪತಿಯನ್ನು ಸರ್ಕಾರ ಪ್ಲಾಸ್ ಅದನ್ನು ಬ್ಲಾಕ್ ಮಾಡಿದ್ದಾರೆ. ಯಾಕೆಂದರೆ ಅದನ್ನು ಮಾಡಿದ್ರೆ ಹದಿನೆಂಟು ಸಾವಿರದಿಂದ ನಲವತ್ತು ಸಾವಿರ ತನಕ ಫೈನ್ ಹಾಕ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಹಾನಗರ ಪಾಲಿಕೆ ಆಯೋಜನೆ ಅವರು ಸುಗ್ರೀವಾಜ್ಞೆ ಕೂಡ ಹೊರಡಿಸಿದ್ದಾರೆ. ಈಗಾಗಲೇ ಸಾಂಕಿ ಟ್ಯಾಂಕ್ ಮತ್ತು ಸೇರಿದಂತೆ ಸುತ್ತಮುತ್ತ ಬೆಂಗಳೂರಿನ ಸುತ್ತಮುತ್ತ ಪ್ರದೇಶಗಳ ನಗರ ಕೆರೆಗಳು ಎಲ್ಲ ಕೂಡ ಬಂದೋಬಸ್ತ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಾವು ಈ ಮಣ್ಣಿನ ಗಣಪತಿಯನ್ನು ಪೂಜೆ ಮಾಡಿ ವಿಸರ್ಜನೆ ಮಾಡಿ ಅಂತೇಳಿ ಸಾರ್ವಜನಿಕರಲ್ಲಿ ಒಂದು ಅಭಿಯಾನ ನಡೆಸ್ತಿದ್ದೇವೆ. ವೇಣುಗೋಪಾಲ್ ಪರಿಸರ ಈ ಭಾಗದಲ್ಲಿ, ಬೆಂಗಳೂರಿನ ಒಂದು ಮುಖ್ಯ ಕೇಂದ್ರದ ಈ ಭಾಗದಲ್ಲಿ ಇವರು ಮಣ್ಣಿನ ಗಣಪತಿ ಮಾಡ್ತಾರೆ, ಜೊತೆಗೆ ಕೆಲವು ಕ- ಬಣ್ಣದ ಹೂವು ಮಾಡ್ತಾ ಇದ್ದಾರೆ. ಆ ಬಣ್ಣಗಳನ್ನ ಯಾವ ರೀತಿ ಅಂದರೆ ಅದು ತಾತ್ಕಾಲಿಕ ಬಣ್ಣದ ಗಣಪತಿಗಳನ್ನ ಮಾಡ್ತಾ ಇದ್ದಾರೆ. ನೀವು ಮಣ್ಣಿನ ಗಣಪತಿಗಳನ್ನೇ ಮಾಡ್ತಾ ಇದ್ದೀರಾ?
ಮಣ್ಣಿನ ಗಣಪತಿನೇ.
ಸಾಧ್ಯ ಆದಷ್ಟು ಮಣ್ಣಿನ ಗಣಪತಿಗಳನ್ನೇ ನೀವು ಸೇಲ್ ಮಾಡಿ, ಜೊತೆಗೆ ಅದನ್ನು ವಿಸರ್ಜನೆ ಮಾಡಿ ಅಂತ ಹೇಳ್ಬೇಕು ಅವ್ರಿಗೆ.
ಯಾವಾಗ ನಾವು ಇದೇ ಮಾಡೋದು.
ಆ? ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಶ್ರೀಯುತ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಲಾಗಿದೆ. ಅದರ ಪ್ರಯುಕ್ತ ಬೆಂಗಳೂರಿನಲ್ಲಿ ನಾವು ಈ ಮ- ಮ- ನೆಲ ಜಲ ಮತ್ತು ಸಂರಕ್ಷಣೆಯನ್ನು ಏನು ಕಲು ನೀರನ್ನ ಕಲುಷಿತಗೊಳಿಸಬಾರ್ದು ಅಂತೇಳಿ ಈ ಹಂತದಲ್ಲಿ ನಾವು ಅಭಿಯಾನ ಮಾಡ್ತಾ ಇದ್ದೇವೆ.
ಓಕೆ.